ಏನೇ ಬರಲಿ, ಏನೇ ಬರಲಿ, ಯಾರೇ ಬರಲಿ, ಶಾಂತಿ.
ನೌಕರರ ಒಗ್ಗಟ್ಟು, ನೌಕರರ ಒಗ್ಗಟ್ಟು, K P T C L Employees Union.
ಏನು ಬೆಂಗಳೂರಿನಲ್ಲಿ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ತಾರೀಕು ಕಾಪುರ ಸಂಘದ ಇಪ್ಪತ್ತೆರಡನೇ ತ್ರೈವಾರ್ಷಿಕ ಸಮ್ಮೇಳನದಲ್ಲಿ ನಮ್ಮ ವೃತ್ತದಿಂದ ತ್ರೈವಾರ್ಷಿಕ ಸಮ್ಮೇಳನ ನಡೀತು. ನಿಮ್ಮೆಲ್ಲರ ಈ ವೃತ್ತ ಮತ್ತು ವಿಭಾಗದ ಎಲ್ಲ ನನ್ನ ನಲ್ಮೆಯ ಅಧಿಕಾರಿ ನೌಕರ ಮಿತ್ರರ ಒಗ್ಗಟ್ಟಿನಿಂದ, ನಿಮ್ಮೆಲ್ಲರ ಸಹಕಾರದಿಂದ ನಮ್ಮ ವಿಭಾಗಕ್ಕೆ ಎರಡು ಸಿ ಸಿ ಶ್ರೀಯುತ ಲೋಕೇಶ್ ಅವರು ಮತ್ತು ಎಚ್ ಎಸ್ ಸತೀಶ್ ಅವರನ್ನ ಅವಿರೋಧವಾಗಿ ಏನಲ್ಲಿ ಇಲ್ಲಿ ಆಯ್ಕೆ ಮಾಡಿಕೊಟ್ವಿ ಸರ್ವಾನುಮತದಿಂದ. ಇದೇ ಯಶಸ್ಸನ್ನ ಸಮಿತಿ ಹುದ್ದೆಯನ್ನ ನಮ್ಮ ವೃತ್ತದ ನಮ್ಮ ಕೇಂದ್ರ ಕೇಂದ್ರ ಕಾರ್ಯಕಾರಿ ಸಮಿತಿಯವರು ಮಂಜೂರು ಮಾಡಿ ಅವರಿಗೆ ಒಂದು ಹುದ್ದೆಯನ್ನು ನೀಡಿರ್ತಾರೆ. ಈ ಒಂದು ಹಿನ್ನೆಲೆಯಲ್ಲಿ ಪ್ರಥಮವಾಗಿ ಈ ಒಂದು ಸಕ್ರಿಯ ಕಾರ್ಯಕ್ರಮದಲ್ಲಿ ಏನು ಚುನಾವಣೆ ಪ್ರಾರಂಭದಿಂದ ಇಲ್ಲಿಯವರೆಗೂ ನಮಗೆ ತನು ಮನ ಧನ ಎಲ್ಲಾ ವಿಧದ ಸಹಕಾರ ಕೊಟ್ಟಿರೋ ನಮ್ಮ ವಿಭಾಗದ ನಮ್ಮ ವೃತ್ತ ಮಟ್ಟದಲ್ಲ ಎಲ್ಲ ಅಧಿಕಾರಿ ನೌಕರರ ಮಿತ್ರರಿಗೆ ಮತ್ತು ಆಡಳಿತ ಮಂಡಳಿಯವರಿಗೆ ನಮ್ಮ ಕಾವಿಪ್ರಾಣಿ ನೌಕರರ ಸಂಘದ ಎಲ್ಲಾ ಪದಾಧಿಕಾರಿಗಳ ಪರವಾಗಿ ಕೃತಜ್ಞ ಧನ್ಯವಾದಗಳನ್ನ ಎಲ್ಲರ ಪರವಾಗಿ ನೌಕರರಿಗೆ ಪ್ರಥಮವಾಗಿ ನಾನು ಧನ್ಯವಾದ. ಮಟ್ಟದಲ್ಲಿ ಕೇಂದ್ರ ಕಾರ್ಯಕಾರಿ ಸಮಿತಿಯಲ್ಲಿ ಏನು ಸಮಸ್ಯೆಗಳಿದಾವೆ ಅವನ್ನ ಪ್ರತಿಯೊಂದು ಹಂತದಲ್ಲೂ ನಮ್ಮ ನೌಕರ ಬಂಧು ಭಗಿನಿಯರಿಗೆ ಸಹಕಾರವನ್ನು ಕೊಟ್ಟು ನಮ್ಮ.
ಅವರೇ ಹೇಳ್ತಾರೆ. ಯಾವ ನಿಮ್ಮ ಊರಲ್ಲಿ ಮುಗೀತು ಬೆಂಗಳೂರಲ್ಲೇ.
ಅಣ್ಣ, ಈ ಕಡೆ ತೋರಿಸಿ ಚೂರು.
ಕೆಲಸ ಮಾಡಿ ಎಲ್ಲ ಬಂದ್ರೆ ಬಿಡಿ. ಅವ್ರ ಮನೇಲಿ ಕೊಟ್ರೆ ಎಲ್ಲಿ?
ಏನೇ ಬರಲಿ, ಯಾರೇ ಬರಲಿ, ಶಾಂತಿ ಶಾಂತಿ, ನೌಕರರ ಒಗ್ಗಟ್ಟು, ಕಾರ್ಮಿಕರ ಒಗ್ಗಟ್ಟು. ಆತ್ಮೀಯ ಸ್ನೇಹಿತರೆ, ಈ ಒಂದು ಇಪ್ಪತ್ತೆರಡನೇ ತ್ರೈವಾರ್ಷಿಕ ಮಹಾ ಅಧಿವೇಶನಕ್ಕೆ ನೀವುಗಳೆಲ್ಲ ಏನ್ ನಮ್ಮನ್ನ ಆಯ್ಕೆ ಮಾಡಿಕೊಟ್ರಿ, ಅದೇ ರೀತಿಯಲ್ಲಿ ಕೇಂದ್ರದಲ್ಲೂ ಸಹಿತ ಅವಿರೋಧವಾಗಿ ಆಯ್ಕೆ ಆದ್ವಿ. ನಮ್ಮ ನಾವುಗಳು ನೋಡ್ಲಿಕ್ಕೆ ಬೇರೆ ವಿಚಾರದಲ್ಲಿ ಸಣ್ಣ ತರ ಕಂಡ್ರು ಅಂತಂದ್ರೆ ಹಿರಿಯ ಅಧಿಕಾರಿಗಳು, ಹಿರಿಯ ನಾಯಕರುಗಳು ನಾವು ಬೆಂಗಳೂರಲ್ಲಿ ನೋಡೋದಕ್ಕಿಂತ ಅವರೆಲ್ಲ ತುಂಬಾ ಹೆಂಗ ತುಂಬಾ ಏಜ್ ಆಗಿರ್ತಾರೆ ಕಾಣ್ತಾರೆ, ಬಟ್ ವಯಸ್ಸಾಗಿ ಕಾಣ್ತಾರೆ. ನಾವು ತುಂಬಾ ಸಣ್ಣ ಹುಡುಗರಿದ್ವಿ. ಅವ್ರು ಹೇಳ್ತಿದ್ರು, ಈ ಹುಡುಗರು ಇದ್ದಿದ್ರಲ್ಲಿ ಚಿನ್ಕುರುಡಿಗಳ ಹೆಂಗ್ ಓಡಾಡ್ತಾರೆ, ಸಣ್ಣ ಪುಟ್ಟ ಕೆಲಸ ಮಾಡಿದ್ದಾರೆ ಅಂತ ಹೇಳ್ಕೊಂಡು ಆ ಒಂದು ಖುಷಿಗೋಸ್ಕರ ನಾವು ಕೇಳಿದ್ವಿ. ನಮಗೊಂದು ಜವಾಬ್ದಾರಿ ಕೊಡ್ಬೇಕು ಅಂತ ಕೇಳಿದ್ವಿ. ನೀವು ಜವಾಬ್ದಾರಿ ಕೊಟ್ಟಿದ್ದೆ ಆಯ್ತು ಅಂತ ಹೇಳಿದ್ರೆ ನಾವು ಮುಂದಿನ ದಿನಗಳಲ್ಲಿ ಇನ್ನೂ ಉತ್ತಮ ಕೆಲಸ ಮಾಡ್ತೀವಿ ಅಂತ ಹೇಳಿದ್ವಿ. ಆ ನಿಟ್ಟಿನಲ್ಲಿ ನಾವು ಹಗಲು ರಾತ್ರಿ ಹೋರಾಟ ಮಾಡೋದ್ರ ಮೂಲಕ ಮತ್ತೆ ನಮ್ಮ ಪ್ರೈಮರಿ ಕಮಿಟಿ ಮತ್ತೆ ಲೋಕಲ್ ಕಮಿಟಿ ಇಬ್ಬರು ಸಹಿತ ಬೆಂಗಳೂರಲ್ಲಿ ಬಂದು ಇದ್ದು ನಮ್ಮ ಅಧಿಕಾರಿಗಳನ್ನ ಮತ್ತೆ ಹಿರಿಯ ನಾಯಕರನ್ನೆಲ್ಲ ಮಾತಾಡಿಸಿ ನಮಗೊಂದು ಅಧಿಕಾರ ಕೊಡಬೇಕು ಅಂತ ಕೇಳ್ಕೊಂಡ್ರು. ಆ ನಿಟ್ಟಿನಲ್ಲಿ ನಮಗೆ ನಮ್ಮ ಲೋಕೇಶ್ ಅವರಿಗೆ ಸಂಘಟನಾ ಕಾರ್ಯದರ್ಶಿ ಆಗಿ ಕೊಟ್ಟಿದ್ದಾರೆ. ಅವರಿಗೆ ದಯಮಾಡಿ ಹೇಳ್ಬೇಕು. ಬಹಳ ವಿಚಾರ ಕೇಳಿದ್ವಿ. ಅವರು ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಮಿಸ್ ಆಗದೆ ಅದನ್ನ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಆ ಆ ಒಂದು ಕಾರಣಕ್ಕೋಸ್ಕರ ಯಾವುದೇ ಕಾರಣಕ್ಕೂ ನಂಬಿಕೆ ಅಪನಂಬಿಕೆ ಬೇಡ ಗೆಳೆಯ ಸ್ನೇಹಿತರೆ. ಏಳ್ ಸಾವಿರದ ಇಪ್ಪತ್ತೆಂಟು ಖಂಡಿತವಾಗ್ಲೂ ನಮಗೆ ಪೆನ್ಷನ್ ಸಿಕ್ಕುತ್ತೆ ಅಂತ ಹೇಳೋದ್ರ ಮೂಲಕ ಅದು ಕಡಾಖಂಡವಾಗಿ ಈ ಈ ಈ ಸಲಿಯ ಪ್ರಥಮ ಅಜೆಂಡಾ ಅದಾಗಿರುತ್ತೆ.
ಈ ಒಂದು ಸಭೆಗೆ ಆಗಮಿಸಿ ನಮಗೆ ಒಂದು ಶುಭ ಸಂದರ್ಭದಲ್ಲಿ ಬಂದಂತ ನಮ್ಮ ರಾಜಶೇಖರ್ಗೆ ಕಾರ್ಪೊರೇಟ್ ನೌಕರರ ಸಂಘದ ಪರವಾಗಿ ಒಂದು ಪುಷ್ಪಮಾಲೆಯನ್ನು ಅರ್ಪಿಸ್ತಾ ಇದ್ದೀನಿ. ಈಗ K P D C L employees ಕಡೆಯಿಂದ ಒಂದು ಸನ್ಮಾನ ಸಮಾರಂಭ. ಈ ಒಂದು ಸಮಾರಂಭವನ್ನು ಉದ್ದೇಶಿಸಿ ನಮ್ಮ
ನಮ್ಮ ಮೂಲ ಉದ್ದೇಶ ಇಷ್ಟೇ, ಏನು ನಮಗೆ ಕಾಲ ಕಾಲಕ್ಕೆ ಬರ್ತಕ್ಕಂಥ ನಮ್ಮ ನೌಕರರಿಗೆ ಸಿಗಬೇಕಾದಂಥ ಎಲ್ಲ ಬೆನಿಫಿಟ್ ಅಂಡ್ ಅಮ್ಯುನಿಟೀಸ್ ಏನೇನು ಅವೆಲ್ಲಗಳು ಸಹ ಸಿಗಬೇಕು ಅಂತೇಳಿ, ಕಾಲ ಕಾಲಕ್ಕೆ ದೊರೀತಕ್ಕಂಥ ಎಲ್ಲ ಸೌಲಭ್ಯಗಳು ದೊರೀಬೇಕು ಅಂತೇಳಿ. ಮತ್ತೆ ನಮ್ಮದು ಶ್ರಮಿಕ ವರ್ಗ, ನೌಕರ ವರ್ಗ ಅಂತೇಳಿ ನಮ್ಮಲ್ಲಿ ಇರ್ತಕ್ಕಂಥವ್ರು ನೂರಕ್ಕೆ ತೊಂಬತ್ತು ಭಾಗ ಬರೀ ಲೈನ್ ಮ್ಯಾನ್ ಕ್ಯಾಟಗರಿ ಇರ್ತಕ್ಕಂಥವ್ರು, ತುಂಬ ಸಾವು ನೋವಲ್ಲಿ ಹೋರಾಟ ಮಾಡ್ತಕ್ಕಂಥ ಎಂಪ್ಲಾಯ್ಸ್ ಇರ್ತಕ್ಕಂಥವ್ರು, ಅಂಥವ್ರಿಗೆ ಎಲ್ಲ ರೀತಿಯ ಒಂದು ಇದು ಸಿಗಬೇಕು ಅನ್ನೋ ಏಕಮೇವ ಉದ್ದೇಶ ನಮ್ಮದಾಗಿರುತ್ತೆ. ಹಾಗಾಗಿ ಅವ್ರಿಗೆ ಸಿಗ್ತಕ್ಕಂಥ ಪ್ರತಿಯೊಂದು ಸೌಲಭ್ಯಗಳು ಸಿಗಬೇಕು, ಅದಕ್ಕೋಸ್ಕರ ಹೋರಾಟ ಮಾಡಲಿಕ್ಕೆ ನಾವು ತಯಾರಿದ್ದೀವಿ. ನಾವು ಅಧಿಕಾರಿಗಳ ಹತ್ರ ಕೇಳಲಿಕ್ಕೆ ಇಷ್ಟೇ ಹೇಳೋದು, ಯಾವುದೇ ವಿಚಾರಕ್ಕೂ ಸಹಿತ ನಮ್ಮ ಕೆಳವರ್ಗ ಜನಾಂಗವನ್ನು ನೀವು ಯಾವುದೇ ಕಾರಣಕ್ಕೂ ದೂರಬೇಡಿ, ಅವರನ್ನು ನೀವು ನಿಷ್ಠುರ ಮಾಡಬೇಡಿ. ಯಾಕಂತೇಳಿದ್ರೆ ಅವರು ಹಗಲು ರಾತ್ರಿ ಅಂದಂಗೆ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡ್ತಾರೆ. ಅಷ್ಟು ಕೆಲಸ ಮಾಡ್ತಕ್ಕಂಥವ್ರಿಗೆ ನೀವು ಒಳ್ಳೆ ರೀತಿಯ ಸಹಕಾರ ಕೊಡಬೇಕು, ಅವರಿಗೆಲ್ಲ ಸೌಲಭ್ಯ ಕೊಡಬೇಕು ಅಂತೇಳಿ ನಮ್ಮ ಹೋರಾಟ ಆಗಿರುತ್ತೆ. ಅದೇ ರೀತಿಯಲ್ಲಿ ಏನು ಈ ಕಳೆದ ವರ್ಷ ಅಂತೇಳಿ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಲ್ಲಿ ನಮ್ಮ ಇಡೀ ಒಂದು ಇಲಾಖೆಯನ್ನೇ, ಕೆ ಪಿ ಟಿ ಸಿ ಏನಿದೆ ಆ ಇಲಾಖೆಯನ್ನೇ, ನಮ್ಮ ವಿದ್ಯುತ್ ವಲಯವನ್ನೇ ಖಾಸಗೀಕರಣ ಮಾಡಲಿಕ್ಕೆ ಅಂತ ಹೊರಟಿತ್ತು. ಅದ್ರ ವಿರುದ್ಧವಾಗಿ ನಾವು ಇಡೀ ರಾಷ್ಟ್ರಾದ್ಯಂತ, not only Karnataka, ಇಡೀ ಆಲ್ ಓವರ್ ಇಂಡಿಯಾ, ಅಖಿಲ ಭಾರತೀಯ ಏನು ಪರಿಷತ್ ಇದೆ, ವಿದ್ಯುತ್ ಪರಿಷತ್ ಇದೆ, ಅಷ್ಟು ಜನ ಸೇರ್ಕೊಂಡು ಹೋರಾಟ ಮಾಡಿದ ಫಲವಾಗಿ ಇವತ್ತು ಖಾಸಗಿ ಖಾಸಗಿಯನ್ನು ನಾವು ವಿಮುಕ್ತರಾಗಿದ್ದೀವಿ. ಆಗ ಯಾಕೆ ಯಾಕೆ ಅಂತ ಹೇಳಿದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಈ ರೆವಿನ್ಯೂ ವಸೂಲಿ ಮಾಡೋದ್ರ ಮೂಲಕ, ನಮ್ಮ ಇಲಾಖೆಯನ್ನು ಸದೃಢಗೊಳಿಸೋದ್ರ ಮೂಲಕ ನಾವು ಇವತ್ತು ತನಕ ಅದನ್ನು ಹ್ಯಾಂಡ್ ಓವರ್ ಮಾಡಲಿಕ್ಕೆ ಆಗಿಲ್ಲ. ಯಾಕಂತಂದರೆ ಒಳ್ಳೆ ಆದಾಯಭರಿತವಾಗಿ ನಾವು ಕೆಲಸ ಮಾಡಿಕೊಟ್ಟಿದ್ದೀವಿ. ಹಾಗಾಗಿ ನಮ್ಮ ಇಲಾಖೆ ಉಳ್ಕೊಂಡಿದೆ ಮತ್ತು ನಮ್ಮೆಲ್ಲರ ಒಗ್ಗಟ್ಟಿನ ಫಲವಾಗಿ ನಾವು ಉಳ್ಕೊಂಡಿದ್ದೀವಿ. ಏನು ನಮ್ಮ ರಾಜ್ಯಾಧ್ಯಕ್ಷ ಬಲರಾಮ್ ಅವರು ಮತ್ತು ಶಿವರಾಮ್ ಅವರು ಅವರನ್ನು ಕರೆ ಕೊಟ್ಟಿದ್ದಾರೆ. ಏನು ನಮ್ಮ ಜನಗಳಿಗೆ ಆಗಬೇಕಾದಂಥ ಮುಂದಿನ ದಿನಗಳಲ್ಲಿ ಆಗಬೇಕಾದ ಅನುಕೂಲಗಳಿದೆ, ಅದನ್ನು ಖಂಡಿತ ನಾವು ಮಾಡ್ತೀವಿ ಅಂತ ಪ್ರಾಮಿಸ್ ಮಾಡಿದರೆ ಅದ್ರ ಪರವಾಗಿ ನಾವು ಸಹಿತ ಆ ಹೋರಾಟದ ಪರವಾಗಿದ್ದೀವಿ. ಪ್ರತಿಯೊಂದು ಮೀಟಿಂಗಲ್ಲೂ ಸಹಿತ, ಸಭೆಗಳಲ್ಲೂ ಸಹಿತ ನಾವು ನಮಗೆ ಬರ್ ಬರಬೇಕಾದಂಥ ಸೌಲಭ್ಯಗಳ ವಿಚಾರವಾಗಿ ಚರ್ಚೆ ಮಾಡ್ತೀವಿ, ಅದನ್ನು ಕೊಡಿಸ್ಕೊಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮುಂದೆ ನಮಗೆ ನಮಗೆ ಸಹಕಾರ ಕೊಟ್ಟಂಥ ನಮ್ಮ ಚಿಕ್ಕಮಗಳೂರಿನ ಎಲ್ಲ ವಿದ್ಯುತ್ ಪ್ರಸರಣ ನಿಗಮದ ಸಿಬ್ಬಂದಿಗಳಿಗೆ ನಾನು ಹೃದಯಪೂರ್ವಕವಾದಂಥ ನಮಸ್ಕಾರ ತಿಳಿಸ್ತೀನಿ.
ಮಟ್ಟದಿಂದ ಅವಿರೋಧವಾಗಿ ಆಯ್ಕೆ ಮಾಡಿ ಕಳಿಸಿದ್ರು. ಅದೇ ರೀತಿ ನಮ್ಮ ಕೇಂದ್ರ ಸಮಿತಿಯವರು ನಮ್ಮ ಸಂಘಟನೆ ಮತ್ತು ನೌಕರರಿಗೆ ಕಾಲ ಕಾಲಕ್ಕೆ ಬರುವಂಥ ಸವಲತ್ತುಗಳನ್ನು ಮತ್ತು ಬಡ್ತಿಗಳನ್ನು ಕೊಡಿಸೋದನ್ನು ನೋಡಿ ನಮಗೆ, ನಾನು ಅದರಲ್ಲೂ ನನಗೆ ಸಂಘಟನಾ ಕಾರ್ಯದರ್ಶಿ ಹುದ್ದೆಯನ್ನು ನೀಡಿದ್ದಾರೆ. ಕೇಂದ್ರದಲ್ಲಿ ನಾವು ಈಗ ಪ್ರಬಲವಾಗಿ ನಿಂತು ನಮ್ಮ ಕೆಲಸ ಕಾರ್ಯಗಳನ್ನು ಮಾಡ್ಕೋಬೋದು. ನಾವು ಒಕ್ಕೂರಿಂದ ಕೇಳೋದಿಷ್ಟೇ, ನಮ್ಮ ಸ- ಏನು ಶ್ರಮಿಕ ವರ್ಗ, ನಮ್ಮ ಲೈನ್ಮೆನ್ ವರ್ಗಕ್ಕೆ ಅವರಿಗೆ ಕಾಲ ಕಾಲಕ್ಕೆ ಬರೋಂಥ ಬಡ್ತಿಗಳು ಮತ್ತು ಸವಲತ್ತುಗಳು, ಸೌಲಭ್ಯಗಳನ್ನು ನಮ್ಮ ಮೇಲಧಿಕಾರಿಗಳು ಮತ್ತು ಸರ್ಕಾರದ ಮಟ್ಟದಲ್ಲಿ ಅದನ್ನು ನಾವು ಕೊಡಿಸ್ಕೊಳ್ಳಿಕ್ಕೆ ಪ್ರಥಮವಾಗಿ ಹೋರಾಟ ಮಾಡ್ತೇವೆ. ಮತ್ತು ನಮ್ಮ ಏನು ನಮ್ಮ ಲೈನ್ಮೆನ್ಗಳು ಕಷ್ಟಪಟ್ಟು ಲೈನಲ್ಲಿ ಮಳೆ ಗಾಳಿ ಅನ್ನೋದೇ ಇಪ್ಪತ್ನಾಲ್ಕು ಗಂಟೆನೂ ಕೆಲಸ ಮಾಡ್ತಿರ್ತಾರೆ. ಆದರೂ ಆದರೂ ಕೆಲವು ಗ್ರಾಹಕರಿಂದ ಅವರು ಮ್ಯಾನ್ ಹ್ಯಾಂಡ್ಲಿಂಗಿಗೆ ಒಳಗಾಗ್ತಾರೆ, ಅದು ಹಲ್ಲೆಗೆ ಒಳಗಾಗ್ತಾರೆ. ಆ ಹಲ್ಲೆ ಆಗದಂಗೆ ಮತ್ತು ಹಲ್ಲೆ ಆದ ಸಂದರ್ಭದಲ್ಲಿ ನಮಗೆ ಸೂಕ್ತ ರಕ್ಷಣೆಯನ್ನು ನೀಡ್ ನೀಡಿಕೊಡಬೇಕು ಅಂತ ನಮ್ಮ ಮೇಲಧಿಕಾರಿಗಳ ಕೇಳುವ ಮುಖ ಮೂಲಕ ಮತ್ತು ಸರ್ಕಾರದ ಮಟ್ಟದಲ್ಲಿ ಹೆಚ್ಚಿನ ಹೊಸದಾಗಿ ನೇಮಕಾತಿಗಳನ್ನು ಮಾಡೋದ್ರ ಮುಖ ಮೂಲಕ ನಮ್ಮ ಏನು ಇವತ್ತು ಒತ್ತಡದಲ್ಲಿ ನಮ್ಮ ನೌಕರರು ಮಲೆನಾಡು ಪ್ರದೇಶದಲ್ಲಿ ಕೆಲಸ ಮಾಡ್ತಿದ್ದಾರೆ, ಅವರಿಗೆ ಕಡಿಮೆ ಒತ್ತಡ ಬೀಳುತ್ತೆ, ಉತ್ತಮ ಒಂದು ರೆವಿನ್ಯೂ ವಸೂಲಾತಿ ಮಾಡೋದು ಮತ್ತು ಉತ್ತಮ ಗುಣಮಟ್ಟದ ವಿದ್ಯುತ್ ಕೊಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಾನು ಅದನ್ನು ನಮ್ಮ ನೌಕರರ ಪರವಾಗಿ ಆಗ್ರಹಿಸುತ್ತಾ ಮುಂದಿನ ದಿನಗಳಲ್ಲಿ ನಮ್ಮ ನೌಕರರ ಪರವಾಗಿ ಉತ್ತಮ ಕೆಲಸ ಕಾರ್ಯಗಳನ್ನು ನಾವು ಮಾಡ್ತೇವೆ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
K P T C L Employees Union.